ಹಾಯ್ ಎಲ್ಲೋ ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಪಲಾವ್ ಮಾಡ್ತಾ ಇದ್ದೀನಿ, ವೆಜಿಟೇಬಲ್ ಪಲಾವ್. ಯೂಶ್ವಲಿ ನಾವು ಪಲಾವ್ ಮಾಡಿದೆ ಅಂತಂದರೆ ನನಗೆ ಜಾಸ್ತಿ ಮಸಾಲೆ ಇರಬಾರ್ದು, ಅಂದರೆ ಈ ಗರಂ ಮಸಾಲ ಅದೆಲ್ಲನೂ ನನಗೆ ಹಾಕಿ ಮಾಡಿದ್ರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಕಾಯಿ ತುರಿ, ಮೆಣಸಿ ಮೆಣಸು ಮತ್ತು ಸ್ವಲ್ಪ ಕೊತ್ತಂಬರಿ, ಹಾಗೆ ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಿಷ್ಟನ್ನು ರುಬ್ಬಿ ಹಾಕಿ ನಾನು ಪಲಾವ್ ಮಾಡ್ತೀನಿ. ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಹಾಗೆ ಇವತ್ತು ಪಾಪುಗೆ ಸರಿ ಕೂಡ ರೆಡಿ ಮಾಡ್ಕೋಬೇಕಾಗಿತ್ತು. ಪಾಪುಗೆ ಸರಿ ಜೊತೆಗೆ ನಾವು ಕೂಡ ಬೆಳಗ್ಗೆ ಹೊತ್ತು ಜೀನಿ ಪೌಡರ್ ಇರುತ್ತಲ್ವ, ಸೊ ಅದನ್ನು ನಾನು ಮನೆಯಲ್ಲೇ ಮಾಡ್ತೀನಿ. ಸೊ ಅದನ್ನ ಕೂಡ ನಾನು ಒಟ್ಟಿಗೆ ಮಾಡ್ಕೋಬೇಕಾಗಿತ್ತು. ಯೂಶ್ವಲಿ ಪ್ರತಿ ಸರಿ ಎರಡು ಥರ ಮಾಡ್ತಿದ್ದೆ, ಅಂದರೆ ಅವನಿಗೆ ಸರಿ ಸಪ್ರೇಟು, ನಮಗೆ ಜೀನಿ ಪೌಡರ್ ಸಪ್ರೇಟು. ಬಟ್ ಈ ಸರಿ ನಮಗೆ ಮತ್ತು ಅವನಿಗೆ ಎರಡೂ ಒಂದೇ ಮಾಡ್ತಾಯಿದ್ದೀನಿ. ಅವನು ಕೂಡ ಸ್ವಲ್ಪ ದೊಡ್ಡವನಾದ ಅಲ್ವಾ, ಸೊ ಅವನಿಗೂ ಡೈಜೆಸ್ಟ್ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಇರುತ್ತೆ. ಸೊ ಹಾಗಾಗಿ ಇವತ್ತು ಎಲ್ಲನೂ ಹುರ್ಕೊಬೇಕಾಗಿತ್ತು. ಸೊ ಎಲ್ಲನೂ ಹುರ್ಕೊಂಡು ರೆಡಿ ಮಾಡಿದ್ದೀನಿ. ಎಷ್ಟು ಕಾಳುಗಳು ಮತ್ತು ಏನು ಸಿರಿಧಾನ್ಯ ಅದೆಲ್ಲ ಹುರ್ಕೊಳ್ಳೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯಿತು. ಆ್ಯಕ್ಚುಲಿ ಇದನ್ನೆಲ್ಲನೂ ಹುರ್ಕೋಬೇಕು ಅಂತಂದರೆ ಏನಿಲ್ಲ ಅಂದರೂ ಫೋರ್ ಟು ಫೈವ್ ಅವರ್ಸ್ ಬೇಕು. ಹಾಗೆ ನಾನಿವತ್ತು fourteen to fifteen K Gs ನಾನು ಮಾಡಿದ್ದೆ. ಹಾಗಾಗಿ ಅದೆಲ್ಲನೂ ಸೇರಿಸಿ ಅಷ್ಟಾಗಿತ್ತು. ನಾವು ರಾಗಿ ಏನು ಕ್ವಾಂಟಿಟಿ ತೊಗೊತೀವಲ್ವ, ಸೊ ಆ ಮೆಷರ್ಮೆಂಟ್ ಮೇಲೆ ನಾವು ಬೇರೆ ಎಲ್ಲನೂ ತೊಗೋಬೇಕು. ಸೊ ಹಾಗಾಗಿ ಒಂದು ಹದಿನಾಲ್ಕು ಹದಿನೈದು ಕೆ ಜಿ ಆಗಿತ್ತು.
ಜೋರಾಗಿ ಹೇಳು.
ಬಂತು
ಬಂತಾ?
ಬಂತು.
Alexa, increase volume to thirty percent. ಆ ಇನ್ನೊಂದ್ಸರಿ ಹೇಳು. ಹೇಳು. Alexa ನಾಟು ಅಂತೇಳು.
ಬಂತು.
ಬಂತು. ಹ್ಞೂ, ಮಾಡು ಮಾಡು. ಎಲ್ಲಿ ಈ ಕಡೆ ತಿರುಗು, ಮಾಡು.
ಮಾತು ಮಾತು.
ನಮ್ಮ ಪಾಪು ನಾಟು ನಾಟು ಸಾಂಗ್ದು ಫ್ಯಾನ್ ಆಗಿರೋದ್ರಿಂದ ಅವನಿಗೆ ಅದು ಯಾವಾಗಲೂ ಪ್ಲೇ ಆಗ್ತಾ ಇರಬೇಕು. ಸೊ ಹಾಗಾಗಿ ನಾವೇನಾದ್ರು ಪ್ಲೇ ಮಾಡಿಲ್ಲ ಅಂದರೆ ಅವನೇ Alexa ಅಂತ ಕಂಪ್ಲೀಟಾಗಿ ಹೇಳಕ್ಕೆ ಬರಲ್ಲ. ಸೊ ಅವನಿಗೆ ಬಂದಂಗೆ ಹೇಳ್ಬಿಟ್ಟು ಪ್ಲೇ ಮಾಡೋಕ್ಕೆ ಹೇಳ್ತಾನೆ. ಹಾಗೆ ಇವತ್ತು ನಾನು ಬೆಟ್ಟದ ನಲ್ಲಿಕಾಯಿಂದ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು ನೀವು ಟೆನ್ ಫಿಫ್ಟೀನ್ ಡೇಸ್ವರೆಗೂ. ಫ್ರಿಜ್ಜಲ್ಲಿ ಅಂತಂದರೆ ಒನ್ ಮಂತ್ವರೆಗೂ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಟ್ಟದ ನಲ್ಲಿಕಾಯಿ ಕೂದಲುಗೆ ಮತ್ತು ಸ್ಕಿನ್ಗೆ ತುಂಬ ಒಳ್ಳೆಯದು ಕೂಡ. ಸೊ ಮೊದಲನೇದಾಗಿ ಬೆಟ್ಟದ ನಲ್ಲಿಕಾಯಿನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದಾದ ನಂತರ ಅದನ್ನು ಸ್ಟೀಮ್ ಮಾಡ್ಕೋಬೇಕು. ಅಂದರೆ ಅದರಲ್ಲಿ ಒಳಗಡೆ ಇರೋ ಬೀಜ ನಾವು ತೆಗಿಬೇಕಲ್ವ, ಸೊ ಹಾಗಾಗಿ ಸ್ಟೀಮ್ ಮಾಡ್ಕೋಬೇಕು. ಸ್ಟೀಮ್ ಮಾಡ್ಕೊಂಡ ನಂತರ ಅದರಲ್ಲಿರೋ ಬೀಜ ಎಲ್ಲ ತೆಗೆದ್ಬಿಟ್ಟು ಅದನ್ನು ಸೆಪ್ರೇಟ್ ಮಾಡಿಕೊಂಡು ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಾದ ನಂತರ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಹಾಗೆ ಶುಂಠಿ ಹಾಕಿ ಇನ್ನೊಂದೆರಡು ರೌಂಡು ಕ್ಲೀನಾಗಿ ಅದು ಪೇಸ್ಟ್ ಆಗೋ ಥರ ಮಿಕ್ಸಿ ಮಾಡ್ಕೊಬೇಕು. ನಾನು ಕ್ವಾಂಟಿಟಿನ ಒಂದು ಸ್ವಲ್ಪ ಕಡಿಮೆ ತೊಗೊಂಡಿದ್ದರಿಂದ ನನಗೆ ಫೈನ್ ಪೇಸ್ಟ್ ಬರಲಿಲ್ಲ. ಆ್ಯಕ್ಚುಲಿ ಫೈನ್ ಪೇಸ್ಟ್ ಮಾಡ್ಕೋಬೇಕು, ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಬಿಟ್ಟು. ಅದಾದ ನಂತರ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಿಮಗೆ ಇಷ್ಟ ಇತ್ತು ಅಂತಂದರೆ ಒಂದು ಸ್ಪೂನ್ ತುಪ್ಪ ಕೂಡ ಬಳಸ್ಕೋಬೋದು. ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದ ನಂತರ ಅದು ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ, ಹಾಗೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ ಅದಾದ ನಂತರ ಅದೇನಿರುತ್ತಲ್ವ ಅದನ್ನು ನೀವು ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಚ್ಚಿರೋ ಪ್ಲೇಟ್ಗೆ ಹಾಕ್ಕೊಂಬಿಟ್ಟು ಅದು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡಿಕೊಂಡ್ರೆ ಸೊ ನಿಮಗೆ ಆಮ್ಲ ಸ್ವೀಟ್ ರೆಡಿ ಆಗುತ್ತೆ. ಸೊ ಇದನ್ನು ನೀವು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಫಿಫ್ಟೀನ್ ಡೇಸ್ ಒನ್ ಮಂತ್ವರೆಗೂ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಇವತ್ತು ನಾನು ಅಪ್ಪಾಜಿ ಬಂದಿದ್ದರಿಂದ ಸೈಡ್ ಡಿಶ್ ಆಗಿ ಬದನೆಕಾಯ್ದು ಫ್ರೈ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ದೊಡ್ಡ ಬದನೆಕಾಯಿ ಇರುತ್ತಲ್ವ, ಪರ್ಪಲ್ ಕಲರ್, ಸೊ ಆ ಬದನೆಕಾಯಿನ ಯೂಸ್ ಮಾಡಬೇಕು. ಅದನ್ನ ವಾಶ್ ಮಾಡಿಕೊಂಡು ದುಂಡದಾಗಿ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಸೊ ಅದಾದ ನಂತರ ಸೆಪ್ರೇಟಾಗಿ ಪೌಡ್ರ್ ಪೌಡರ್ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ರವೆ, ಸ್ವಲ್ಪ ಉಪ್ಪು, ಸ್ವಲ್ಪ ಗರಂ ಮಸಾಲ, ಹಾಗೆ ಒಂದು ಸ್ವಲ್ಪ ಖಾರ ಪುಡಿ, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ. ರವೆ ಮಿಸ್ ಮಾಡಬೇಡಿ, ಯಾಕಂದರೆ ಕ್ರಿಸ್ಪಿನೆಸ್ ಕೊಡುತ್ತೆ. ಸೊ ಇದಿಷ್ಟನ್ನು ಹಾಕಿ ನಾವೇನು ಇದಕ್ಕೆ ನೀರೆಲ್ಲ ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಬದನೆಕಾಯಿನ ಎರಡೂ ಸೈಡು ನಾವೇನು ಪ್ರಿಪೇರ್ ಮಾಡ್ಕೊಂಡಿರ್ತೀವಲ್ವ ಪೌಡರು, ಅದು ಪೌಡರ್ ಕೋಟಿಂಗ್ ಪ್ರಾಪರಾಗಿ ಆಗಬೇಕು. ಸೊ ಅದು ಚೆನ್ನಾಗಿ ಕೋಟಿಂಗ್ ಅದಾದ ನಂತರ ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡ್ರೆ ನಿಮಗೆ ಬದನೆಕಾಯಿ ಫ್ರೈ ರೆಡಿ. ಇದು ಕ್ವಿಕ್ಕಾಗಿ ಈಸಿಯಾಗಿ ಮಾಡುವಂಥ ರೆಸಿಪಿ. ಸೊ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ನೀವು ಸೈಡ್ ಡಿಶ್ ಆಗಿ ಕೂಡ ಇದನ್ನು ಮಾಡ್ಬೋದು. ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.